ನಮಸ್ತೆ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ನಾನು ರಘುರಾಜ್. ಇವತ್ತು ಕೋಲಾರ ಜಿಲ್ಲೆ ರಾಜ್ಯ, ದೇಶ ಸೇರಿದಂತೆ ವಿದೇಶಗಳಿಗೂ ಕೂಡ ಇಲ್ಲಿ ಬೆಳೆದಿರ್ತಕ್ಕಂಥ ತರಕಾರಿಯನ್ನ ಏನು ರಫ್ತು ಮಾಡೋದ್ರಲ್ಲಿ ಒಂದ್ ಕಾಲದಲ್ಲಿ ಹೆಸರುವಾಸನೆ ಗಳಿಸಿತ್ತು. ಅದರಲ್ಲೂ ಪ್ರಮುಖವಾಗಿ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಟೊಮೊಟೊವನ್ನ ರೈತರು ಬೆಳೀತಾರೆ. ಹಾಗಾಗಿನೇ ಕೋಲಾರದ ಟೊಮೊಟೊ ರಾಜ್ಯ, ದೇಶ ಸೇರಿದಂತೆ ವಿದೇಶಗಳಿಗೂ ಕೂಡ ರಫ್ತಾಗಿರ್ತಕ್ಕಂಥ ಸಾಕಷ್ಟು ಉದಾಹರಣೆ ಇರತಕ್ಕಂಥದ್ದು. ಪ್ರಮುಖವಾಗಿ ಕೋಲಾರ ಜಿಲ್ಲೆಯಲ್ಲಿ ಕೃಷಿ ಜೊತೆಗೆ ಹೈನುಗಾರಿಕೆಯನ್ನ ರೈತರು ಇಲ್ಲಿ ಅವಲಂಬಿಸಿದ್ದಾರೆ. ಹಾಗಾಗಿನೇ ರಾಜ್ಯದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆಯನ್ನ ಮಾಡ್ತಕ್ಕಂಥ ಜಿಲ್ಲೆಗಳಲ್ಲಿ ಕೋಲಾರ ಜಿಲ್ಲೆ ಕೂಡ ಮುಂಚೂಣಿಯಲ್ಲಿರುವಂತದ್ದು. ಆದ್ರೆ ಕೋಲಾರ ಜಿಲ್ಲೆಯ ರೈತರಿಗೆ ಒಂದು ಶಾಕಿಂಗ್ ಸುದ್ದಿಯನ್ನ ಇದೀಗ ಕೃಷಿ ಇಲಾಖೆ ಅಧಿಕಾರಿಗಳು ಕೊಟ್ಟಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಕೋಲಾರ ಜಿಲ್ಲೆಯಲ್ಲಿ ಏನು ರೈತರು ತಮ್ಮ ಒಂದು ಕೃಷಿ ಪದ್ಧತಿಯನ್ನ ಅಳವಡಿಸಿಕೊಂಡು ಹೈಟೆಕ್ ಮಾದರಿಯಲ್ಲಿ ಏನು ಕೃಷಿ ಬೆಳೆಗಳನ್ನ ಮತ್ತೆ ತರಕಾರಿ ಬೆಳೆಗಳನ್ನ ಬೆಳೀತಾ ಬರ್ತಾ ಇದ್ದಾರೆ. ಇದೀಗ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂತ ಏನು ಮಣ್ಣಿನ ಸತ್ವ ಏನಿದೆ, ಅಂದ್ರೆ ಮಣ್ಣಿನ ಫಲವತ್ತತೆ ಏನಿದೆ, ಅದು ಸಾಕಷ್ಟು ಪ್ರಮಾಣದಲ್ಲಿ ಕುಸಿದಿದೆ. ಹಾಗಾಗಿನೇ ಇಲ್ಲಿರ್ತಕ್ಕಂತ ಮಣ್ಣೇನಿದೆ ಅದು ಸತ್ವ ಕಳ್ಕೊಳ್ ಕಳ್ಕೊಳ್ತಾ ಇದೆ ಅಂತಕ್ಕಂತ ಒಂದು ವಿಚಾರ ಈಗ ಬಹಿರಂಗ ಆಗಿರುವಂತದ್ದು. ಇನ್ನು ರಾಜ್ಯ ಕೃಷಿ ಇಲಾಖೆ ವಾರ್ಷಿಕವಾಗಿ ನಡೆಸುವಂತಹ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಒಂದು ಮಣ್ಣಿನ ಪರೀಕ್ಷೆಯಲ್ಲಿ ಏನು ಮಣ್ಣಿನ ಮಣ್ಣಿನಲ್ಲಿ ಇರಬೇಕಾದಂತಹ ಕನಿಷ್ಠ ಏನಿದೆ ಅಂಶಗಳೇನಿದೆ, ಅಂದ್ರೆ ಖನಿಜ ಮತ್ತೆ ಲವಣಗಳೇನಿದೆ, ಅದರಲ್ಲಿ ಈಗ ಇಂಗಾಲದ ಅಂದ್ರೆ ಸಾವಯವ ಇಂಗಾಲದ ಪ್ರಮಾಣ ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗಿದೆ. ಶೇಕಡ ತೊಂಬತ್ತ ನಾಲ್ಕರಷ್ಟು ಸಾವಯವ ಇಂಗಾಲ ಇಲ್ಲಿ ಇಲ್ಲ ಅಂತಕ್ಕಂತ ಒಂದು, ಅಂದ್ರೆ ಈ ಮಣ್ಣಿನಲ್ಲಿ ಇಲ್ಲ ಅಂತಕ್ಕಂಥ ಒಂದು ವಿಚಾರ ಈಗ ಬೆಳಕಿಗೆ ಬಂದಿರುವಂತದ್ದು.
ಕ್ರಾಪ್ ರೊಟೇಷನ್ ಅಂದರೆ ಬೆಳೆ ಪರಿವರ್ತನೆ. ಸೊ ಒಂದೇ ನಿರಂತರವಾಗಿ ಏಕ ಬೆಳೆ ಬೆಳೆಯೋ ಬದಲು ಬೆಳೆ ಪರಿವರ್ತನೆ ಮಾಡಿ ಅನುಸರಿಸೋ ಕ್ರಮ ಅನುಸರ ಕ್ರಮಗಳನ್ನ ಅನುಸರಿಸ್ಕೋಬೇಕು. ಈ ಕ್ರಮಗಳನ್ನ ಅನು ಅನುಸರಿಸ್ಕೊಂಡಾಗ ಏನಾಗುತ್ತೆ, ಮಣ್ಣಿನ ಏನು ನಮಗೆ ಆರೋಗ್ಯ ಹಾಳ ಹದಗೆಡ್ತಾ ಇದೆ, ಅದನ್ನು ಸುಧಾರಣೆ ಮಾಡ್ಕೋಬೋದು. ಸೊ ಅದರ ಜೊತೆಗೆ ಮಣ್ಣಿನಲ್ಲಿ ಸಾವಯವ ಅಮೆಂಡ್ಮೆಂಟ್ಸ್ ಅಥವಾ ಸಾವಯವ ಸುಧಾರಕಗಳು ಏನು ಹೇಳ್ತೀವಿ, ಈಗ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು ಅಥವಾ ಜೀವಾಮೃತ ಆಗಿರ್ಬೋದು, ಇವನ್ನ ಹೆಚ್ಚಿಗೆ ಅತಿ ಎಷ್ಟು ಹೆಚ್ಚು ಪ್ರಮಾಣದಲ್ಲಿ ನಾವು ಮಣ್ಣಿಗೆ ಬಳಕೆ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ಬಳಕೆ ಮಾಡಿಕೊಂಡಾಗ ಮಣ್ಣಿನಲ್ಲಿ ಸಾವಯವ ಇಂಗಾಲ ಆಗುತ್ತೆ. ಸೊ ಇದನ್ನು ಪ್ರತಿ ವರ್ಷ ನಾವು ಯಾವುದೇ ಒಂದು ಬೆಳೆ ಮಾಡಬೇಕು ಅಂತ ಹೇಳಿದ್ರೆ ಪ್ರತಿ ವರ್ಷ ಅಥವಾ ಪ್ರತಿ ಬೆಳೆಗೆ ನಾವು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಸಾವಯವ ರಸಗೊಬ್ಬರಗಳನ್ನ ನಾವು ಬಳಕೆ ಮಾಡಬೇಕಾಗತ್ತೆ. ಸೊ ಅದಾದಮೇಲೆ ನಾವು ಕವರ್ ಕ್ರಾಪ್ಸ್ ಅಂತ ಹೇಳ್ತೀವಿ, ಅಥವಾ ಹಸಿರೆಲೆ ಗೊಬ್ಬರಗಳು ಅಥವಾ ಹಸಿರೆಲೆ ಗೊಬ್ಬರಗಳನ್ನ ನಾವು ವರ್ಷಕ್ಕೊಮ್ಮೆ ನಾವು ನಿರಂತರವಾಗಿ ಬಳಕೆ ಮಾಡಬೇಕು. ಸೊ ಹಸಿರೆಲೆ ಗೊಬ್ಬರಗಳನ್ನ ಬಳಕೆ ಮಾಡಿದಾಗ ಸೊ ನಮಗೆ ಮಣ್ಣಿನಲ್ಲಿ ಸಾವಯವ ಇಂಗಾಲನ ನಮ್ಗೆ ಹೆಚ್ಚಿಗೆ ಮಾಡಲಿಕ್ಕೆ ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗುತ್ತೆ. ಜೈವಿಕ ಗೊಬ್ಬರಗಳು, ಸೊ ಜೈವಿಕ ಗೊಬ್ಬರಗಳಲ್ಲಿ ಅಥವಾ ಜೈವಿಕ ರಸ ಬಯೋ ಫರ್ಟಿಲೈಸರ್ಸ್ ಅಂತ ಹೇಳ್ತೀವಿ. ಸೊ ಇದನ್ನು ಕೂಡ ನಾವು ಯಾವುದೇ ಒಂದು ನಾವು ಗೊಬ್ಬರಗಳನ್ನ ನಾವು ಶಿಫಾರಸ್ ಮಾಡಿ, ಅಂದರೆ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು ಅಥವಾ ಎರೆಹುಳ ಗೊಬ್ಬರ ಆಗಿರ್ಬೋದು, ಸೊ ಕುರಿ ಗೊಬ್ಬರ ಆಗಿರ್ಬೋದು, ಇವುಗಳನ್ನ ನಾವು ಕೃಷಿಯಲ್ಲಿ ನಾವು ಬಳಕೆ ಮಾಡುವಾಗ ಈ ರೀತಿ ಒಂದು ಜೈವಿಕ ಗೊಬ್ಬರಗಳನ್ನ ನಾವು ಬಳಕೆ ಮಾಡಿದ್ದೆ ಅದರಲ್ಲಿ ಸೊ ನಮ್ಮ ಮಣ್ಣಿನ ಆರೋಗ್ಯ ಕೂಡ ಸುಧಾರಣೆಗೆ ಬರುತ್ತೆ.
ನಾ ಗಮನಿಸಬಹುದು, ಕೋಲಾರ ಜಿಲ್ಲೆಯಲ್ಲಿ ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ಇಲ್ಲಿ ನಿರಂತರವಾಗಿ ರೈತರು ಒಂದು ಬೆಳೆ ಹಾನಿಯನ್ನ ಅನುಭವಿಸ್ತಾ ಇದ್ದಾರೆ. ಪ್ರಮುಖವಾಗಿ ಟೊಮೊಟೊ ಬೆಳೆಯನ್ನ ರೈತರು ಬೆಳೆದು ಈಗ ಲಾಭ ಮಾಡಿದಂತಹ ಉದಾಹರಣೆ ಈ ಒಂದು ವರ್ಷದಲ್ಲಿ ಯಾರು ಇಲ್ಲ. ಕೇವಲ ಕೆಲವೊಂದಿಷ್ಟು ರೈತರು ಮಾತ್ರ ಈ ಒಂದು ಟೊಮೆಟೊವನ್ನ ಬೆಳೆದು ಲಾಭ ಮಾಡ್ಕೊಂಡಿದ್ದಾರೆ. ಬಿಟ್ರೆ ಖಂಡಿತ ಎಲ್ಲಾ ರೈತರು ಕೂಡ ಇಲ್ಲಿ ಒಂದು ಟೊಮೆಟೊವನ್ನ ಬೆಳೆದು ಕೈ ಸುಟ್ಕೊಂಡಿರೋದು ಮತ್ತೆ ಲಕ್ಷಾಂತರ ರೂಪಾಯಿ ನಷ್ಟಕ್ಕೂ ಕೂಡ ರೈತರು ಒಳಗಾಗಿರುವಂತಹ ವಿಚಾರ ಎಲ್ಲರೂ ಕೂಡ ಗೊತ್ತಿರುವಂತದ್ದೇ. ಇದಕ್ಕೆ ಕಾರಣವನ್ನ ಹುಡುಕ್ತಾ ಹೋದ್ರೆ ಸಾಕಷ್ಟು ಕಾರಣಗಳನ್ನ ಹಿಂದೆ ಹೇಳಲಾಗಿತ್ತು. ಒಂದು ಕೆ ಸಿ ವ್ಯಾಲಿ ಯೋಜನೆ ನೀರನ್ನು ಹರಿತಾ ಇದೆ ಕೋಲಾರ ಜಿಲ್ಲೆಗೆ, ಅದರಿಂದ ಸಾಕಷ್ಟು ಪ್ರಮಾಣದಲ್ಲಿ ಒಂದು ಹೊಸದಾಗಿ ನೊಣಗಳ ಉತ್ಪತ್ತಿಯಾಗಿ ಅದರಿಂದ ಒಂದು ಬೆಳೆಗಳು ರೋಗಕ್ಕೆ ಈಡಾಗ್ತಾ ಇದೆ ಅಂತಕ್ಕಂಥ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಮಣ್ಣಿನಲ್ಲಿ ಇರಬೇಕಾದಂತಹ ಒಂದು ಸಾವಯವ ಇಂಗಾಲ ಏನಿದೆ, ಆ ಒಂದು ಪ್ರಮಾಣದ ಸಂಖ್ಯೆ ಏನಿದೆ ಅದು ಸಾಕಷ್ಟು ಕಡಿಮೆ ಆಗ್ತಾ ಇರೋದ್ರ ಆಗಿರೋದ್ರಿಂದ ಈಗ ಬೆಳೆಗಳಿಗೆ ಪೂರಕವಾಗಿ ಇರ್ಬೇಕ ಇರ್ಬೇಕಾಗಿರುವಂತಹ ಒಂದು ಖನಿಜ ಮತ್ತೆ ಲವಣಗಳು ಆ ಒಂದು ಒಂದು ಬೆಳೆಗಳಿಗೆ ಸಿಗ್ತಾ ಇಲ್ಲ. ಹಾಗಾಗಿನೇ ಬೆಳೆಗಳು ಕೂಡ ರೈತರಿಗೆ ಕೈ ಕೊಡ್ತಾ ಇದೆ, ಮತ್ತೆ ಬೆಳೆ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಹಾನಿಗಾಗ್ತಾ ಇದೆ, ಮತ್ತೆ ರೋಗದ ಒಂದು ಕಾಟ ಕೂಡ ಬೆಳೆಗಳಿಗೆ ಹೆಚ್ಚಾಗಿ ಕಾಡ್ತಾ ಇರುವಂತದ್ದು. ಇದು ಏನಕ್ಕೆ ಈ ತರ ಆಯ್ತು ಅಂತಕ್ಕಂಥ ಒಂದು ವಿಚಾರವನ್ನ ಏನು ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಕೂಡ ಬಹಿರಂಗಪಡಿಸಿದ್ದಾರೆ. ಏನು ಕೋಲಾರ ಜಿಲ್ಲೆಯಲ್ಲಿ ಕೃಷಿ ಪದ್ಧತಿಯಲ್ಲಿ ಅತಿ ಹೆಚ್ಚಾಗಿ ಏನು ಏನು ಕೀಟನಾಶಕಗಳು ಅಂದ್ರೆ ರಾಸಾಯನಿಕ ಕೀಟನಾಶಕಗಳನ್ನ ಬಳಸ್ತಾರೆ ಮತ್ತೆ ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತಾರೆ. ಇದರ ಪರಿಣಾಮವಾಗಿ ಏನು ಮಣ್ಣಿನಲ್ಲಿ ಇರಬೇಕಾದಂತಹ ಸಾವಯವ ಇಂಗಾಲದ ಪ್ರಮಾಣ ಇದೆ ಅದು ಶೇಕಡ ತೊಂಬತ್ನಾಲ್ಕರಷ್ಟು ಈಗ ಕಡಿತಗೊಂಡಿರುವಂತದ್ದು. ಇದೀಗ ಏನು ಮಣ್ಣು ಪರೀಕ್ಷೆಯಲ್ಲಿ ಕೂಡ ದೃಢವಾಗಿದೆ. ಹಾಗಾಗಿನೇ ರೈತರು ಖಂಡಿತ ಒಂದು ಸಾವಯವ ಕೃಷಿ ಪದ್ಧತಿಯನ್ನ ಬಳಸಬೇಕು, ಜೊತೆಗೆ ಕೊಟ್ಟಿಗೆ ಗೊಬ್ಬರವನ್ನ ಬಳಸುವಂತದ್ದು, ಜೊತೆಗೆ ಒಂದು ಬೆಳೆಗಳ ಒಂದು ಪುನರಾವರ್ತನೆ ಆಗ್ಲೇಬಾರದು ಅಂತಕ್ಕಂಥ ಒಂದು ಸೂಚನೆಯನ್ನು ಕೂಡ ಈಗ ಏನು ಕೃಷಿ ವಿಜ್ಞಾನ ಕೇಂದ್ರದ ಅಧಿಕಾರಿಗಳಾಗಿರ್ತಕ್ಕಂಥ ಒಂದು ಶಿವಾನಂದ ಹೊಂಗಲ್ ಮತ್ತೆ ಏನು ಏನು ಮಣ್ಣು ಪರೀಕ್ಷೆ ನಡೆಸುವಂತಹ ವಿಜ್ಞಾನಿ ಕೂಡ ಈಗ ಹೇಳ್ತಾ ಇರುವಂತದ್ದು.
ಸರ್ಕಾರದಿಂದನೇ ಮಾಡಿಸಿದ್ರು, ಜೆ ಡಿ ಅವರೇನೆ ಇಲ್ಲಿದು ಒಂದು ಸರ್ವೆ ಮಾಡಿ ಕೊಟ್ಟಿದ್ದಾರೆ. ಅದನ್ನು ಬೇಕಾದ್ರೆ ಕಲೆಕ್ಟ್ ಮಾಡಿ ಇದನ್ನು ಮಾಡ್ಬೋದು. ಅಂದರೆ ಸಾವಯವ ಇಂಗಾಲ ಅಂತ ಹೇಳ್ತೀವಲ್ವ, ಮಣ್ಣಿನ ಆರೋಗ್ಯ ಮೇನ್ ಅಳೆಯೋದೇ ಸಾವಯವ ಇಂಗಾಲದ ಮೇಲೆ. ಅದು ಅತ್ಯಂತ ಕಡಿಮೆ ಇದೆ ನಮ್ಮಲ್ಲಿ. ಅಂದರೆ ಎಲ್ಲ ಆಯ್ತು, ಆ ಫಾರ್ಮರ್ಸ್ ಫೀಲ್ಡಲ್ಲಿ ಹೋಗಿ ಮಣ್ಣು ಪರೀಕ್ಷೆ ಮಾಡ್ತಾರೆ, ಅದರಲ್ಲಿ ಸಾವಯವ ಇಂಗಾಲ ಎಷ್ಟಿದೆ, ಬೇರೆ ಬೇರೆ ಪೋಷಕಾಂಶಗಳ ಪ್ರಮಾಣ ಎಷ್ಟಿದೆ ಅಂತ ನೋಡ್ತಾರೆ. ಎಲ್ಲ ಜಿಲ್ಲೆಯಲ್ಲೂ ಮಾಡಿದ್ದಾರೆ ಅದನ್ನು. ನಮ್ಮ ಜಿಲ್ಲೆಯಲ್ಲಿ ತೀರಾ ಕಡಿಮೆ ಪ್ರಮಾಣದಲ್ಲಿ ಸಾವಯವ ಇಂಗಾಲ ಇದೆ. ಅಲ್ಲ, ರೈತರು ಅದಕ್ಕೆ ಒಂದು ಸ್ವಲ್ಪ ವಿವೇಚನೆಯಿಂದ ಪದೇ ಪದೇ ಬೆಳೆಗಳನ್ನು ನಾವು ಯಾವತ್ತೂ ಶಿಫಾರಸು ಮಾಡೋದಿಲ್ಲ. ಒಂದು ಬೆಳೆನ ಮತ್ತೆ ಮತ್ತೆ ಅದೇ ಭೂಮಿಯಲ್ಲಿ ಬೆಳೆಯುವಂಥದ್ದು, ಯಾಕಂದರೆ ಆ ಬೆಳೆಗೆ ಕಾಮನ್ ಆಗಿರ್ತಕ್ಕಂಥ ರೋಗಗಳು, ಕೀಟಗಳು ಇರ್ತದೆ. ಹಾಗಾಗಿ ಬೆಳೆ ಪರಿವರ್ತನೆ ಮಾಡಬೇಕು.
ನಾವು ಕೋಲಾರ ಜಿಲ್ಲೆಯಲ್ಲಿ ಗಮನಿಸಬಹುದು, ರೈತರು ಅತಿ ಹೆಚ್ಚಾಗಿ ಕೆಲವೇ ಕೆಲವು ಬೆಳೆಗಳನ್ನ ಮತ್ತೆ ಮತ್ತೆ ಬೆಳೀತಾ ಇದ್ದಾರೆ. ಈ ಒಂದು ಮತ್ತೆ ಮತ್ತೆ ರೈತರು ಅದೇ ಒಂದು ಬೆಳೆಗಳನ್ನ ಹಾಕೋದ್ರಿಂದ ಏನು ಆ ಒಂದು ಭೂಮಿಯಲ್ಲಿರ್ತಕ್ಕಂಥ ಮಣ್ಣಿನ ಒಂದು ಬೇ ಮಣ್ಣಿನಲ್ಲಿ ಒಳಗಡೆ ಹೋಗುವಂತ ಬೇರುಗಳೇನಿದೆ, ಆ ಒಂದು ಬೇರುಗಳ ಒಂದು ಆ ಗಾತ್ರ ಏನಿದೆ ಅದು ಅಷ್ಟೇ ಇರುತ್ತೆ. ಆ ಒಂದು ಸರ್ಕಲ್ ಅಲ್ಲಿ ಮಾತ್ರ ಅಲ್ಲಿ ಒಂದು ಗಿಡಗಳು ಅದನ್ನ ಹೀರ್ಕೊಂಡು ಇಳುವರಿಯನ್ನ ಕೊಡುತ್ತೆ. ಹಾಗಾಗಿನೇ ಆ ಒಂದು ಭಾಗದಲ್ಲಿ ಬಿಟ್ಟು ಅಂದ್ರೆ ಇನ್ನೂ ಕೂಡ ಡೆಪ್ತ್ ಹೋಗುವಂತಹ ಒಂದು ಬೇರುಗಳ ಡೆಪ್ತ್ ಹೋಗುವಂತಹ ಬೆಳೆಗಳು ಅಂತಂದ್ರೆ ಬೇರೆ ಬೇರೆ ಬೆಳೆಗಳು, ದ್ವಿದಳ ಧಾನ್ಯ ಬೆಳೆ ಆಗಿರ್ಬೋದು ಮತ್ತೆ ಬೇರೆ ತೋಟಗಾರಿಕೆ ಇಲಾಖೆ ಬೆಳೆ ಆಗಿರ್ಬೋದು, ಕೇವಲ ಒಂದು ಟೊಮೊಟೊ ಆಗ್ಲಿ ಮತ್ತೆ ಬೇರೆ ಕೆಲವೊಂದು ಹೂಕೋಸು, ಎಲೆಕೋಸು ಇಂಥ ಬೆಳೆಗಳನ್ನ ಹಾಕೋದೇ ಅಲ್ಲದೆ ಬೇರೆ ಬೆಳೆಗಳನ್ನು ಕೂಡ ಬೆಳಿಬೇಕು. ಯಾಕಂತ ಹೇಳಿದ್ರೆ ಬೆಳೆಗಳ ಒಂದು ಪುನರಾವರ್ತನೆ ಆದ್ರೆ ಖಂಡಿತ ಆ ಒಂದು ಮಣ್ಣಿನಲ್ಲಿ ಇರಬೇಕಾದಂತಹ ಏನು ಸಾವಯವ ಇಂಗಾಲ ಏನಿದೆ ಅದರ ಪ್ರಮಾಣ ಮತ್ತಷ್ಟು ಕ್ಷೀಣಿಸುತ್ತೆ. ಮುಂದೆ ಇದೇ ರೀತಿಯಾದಲ್ಲಿ ಕೂಡ ರೈತರು ಕೃಷಿಯನ್ನ ಬಿಡುವಂತಹ ಒಂದು ಪರಿಸ್ಥಿತಿ ಕೂಡ ಬರ್ಬೋದು ಅಂತಕ್ಕಂತ ಒಂದು ಒಂದು ಅಭಿಪ್ರಾಯವನ್ನು ಕೂಡ ಈಗ ತೋಟಗಾರಿಕಾ ಇಲಾಖೆ ಅಧಿಕಾರಿಗಳು ವ್ಯಕ್ತಪಡಿಸ್ತಾ ಇರುವಂತದ್ದು. ಈ ಬಗ್ಗೆ ಏನು ಜಿಲ್ಲಾ ರೈತ ಮುಖಂಡರು ಕೂಡ ಕೃಷಿ ಮತ್ತೆ ತೋಟಗಾರಿಕಾ ಇಲಾಖೆ ಅಧಿಕಾರಿಗಳ ಅಧಿಕಾರಿಗಳಿಗೆ ಒಂದು ಒತ್ತಾಯವನ್ನು ಮಾಡಿದ್ದಾರೆ. ರೈತರು ಯಾವ ಕಾಲಕ್ಕೆ ಯಾವ ಬೆಳೆಯನ್ನ ಬೆಳಿಬೇಕು ಮತ್ತೆ ಎಷ್ಟು ಪ್ರಮಾಣದಲ್ಲಿ ಬೆಳಿಬೇಕು, ಇದಕ್ಕೆ ಖಂಡಿತ ಒಂದು ಮಾರ್ಗ ಮಾರ್ಗಸೂಚಿಯನ್ನ ಏನಾದ್ರು ಹೊರಡಿಸಿ ಮತ್ತೆ ಸಲಹೆಯನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೂಡ ಜಿಲ್ಲಾ ರೈತ ಮುಖಂಡರು ಒತ್ತಾಯ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಏನು ಟೊಮೊಟೊ ಬೆಳೆಗಾರ ಆಗಿರ್ತಕ್ಕಂಥ ಸಿ ಎಂ ಆರ್ ಶ್ರೀನಾಥ್ ಅವರು ಕೂಡ ಮಾತಾಡಿರುವಂತದ್ದು. ಅವ್ರು ಹೇಳ್ತಾ ಇರುವಂತದ್ದು ಏನು ಕೋಲಾರ ಜಿಲ್ಲೆಗೆ ಹರಿಸ್ತಾ ಇರುವಂತಹ ಏನು ನೀರೇನಿದೆ ಆ ಒಂದು ಸಂಸ್ಕರಣೆ ಸಂಸ್ಕರಣೆ ಮಾಡಿದಂತ ನೀರು ಅದನ್ನ ಮೂರನೇ ಹಂತದಲ್ಲಿ ಶುದ್ಧೀಕರಣ ಮಾಡಬೇಕು, ಒಂದು ನೀರನ್ನ ಮೂರನೇ ಹಂತದಲ್ಲಿ ಶುದ್ಧೀಕರಣ ಮಾಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಕೂಡ ಈಗ ಸಿ ಎಂ ಆರ್ ಶ್ರೀನಾಥ್ ಅವರು ಮಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆ ಏನು ಮೊದಲು ಟೊಮೊಟೊ ಸೇರಿದಂತೆ ವಿವಿಧ ತರಕಾರಿ ಬೆಳೆಗಳಿಗೆ ಸಾಕಷ್ಟು ಹೆಸರುವಾರಿ ಹೆಸರುವಾಸಿಯಾಗಿತ್ತು. ಈಗಲೂ ಕೂಡ ಇಲ್ಲಿ ಅತಿ ಹೆಚ್ಚಾಗಿ ಟೊಮೊಟೊವನ್ನ ರೈತರು ಬೆಳೀತಾರೆ. ಮತ್ತೆ ಕೋಲಾರ ಜಿಲ್ಲೆ ಸುಮಾರು ತೊಂಬತ್ತು ಸಾವಿರ ಹೆಕ್ಟೇರ್ ಹೆಕ್ಟೇರ್ಗಿಂತಲೂ ಹೆಚ್ಚು ಪ್ರದೇಶದಲ್ಲಿ ಇಲ್ಲಿ ಕೃಷಿ ಭೂಮಿ ಇದೆ. ತಾವು ಕೃಷಿ ಮಾಡುವಂತಹ ಒಂದು ಒಂದು ತೋಟಗಳಲ್ಲಿ ಇರ್ತಕ್ಕಂಥ ಮಣ್ಣಿನ ಒಂದು ಆರೋಗ್ಯ ಕೂಡ ರೈತರು ಖಂಡಿತ ಕಾಪಾಡ್ಕೋಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ರಾಸಾಯನಿಕ ಕೀಟನಾಶಕಗಳ ಬಳಕೆ ಅತಿ ಹೆಚ್ಚಾಗಿದೆ ಕೋಲಾರ ಜಿಲ್ಲೆಯಲ್ಲಿ, ಮತ್ತೆ ರಾಸಾಯನಿಕ ಗೊಬ್ಬರಗಳ ಪ್ರಮಾಣ ಕೂಡ ಹೆಚ್ಚಾಗಿದೆ. ಹಾಗಾಗಿನೇ ಇನ್ನು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳ ಒಂದು ಮಾರ್ಗಸೂಚಿಯನ್ನ ಖಂಡಿತ ಎಲ್ಲರೂ ಪಾಲನೆ ಮಾಡಬೇಕು. ಯಾಕಂತ ಹೇಳಿದ್ರೆ ಭೂಮಿ ಆರೋಗ್ಯಯುತವಾಗಿದ್ರೆ ಖಂಡಿತ ನಮ್ಗೆ ಒಳ್ಳೆ ಫಸಲನ್ನು ಕೂಡ ಕೊಡುತ್ತೆ. ಭೂಮಿಯ ಒಂದು ಆರೋಗ್ಯ ಹದಗೆಟ್ಟರೆ ಖಂಡಿತ ರೈತರ ಒಂದು ಬೆಳೆಗಳು ಕೂಡ ಮುಂದಿನ ದಿನಗಳಲ್ಲಿ ಸಾಕಷ್ಟು ನಾಶಕ್ಕೆ ಒಳಗಾಗುತ್ತೆ. ಹಾಗಾಗಿನೇ ರೈತರು ಖಂಡಿತ ಒಂದು ಸಾವಯವ ಮಾದರಿಯಲ್ಲಿ ಕೃಷಿಯನ್ನ ಮಾಡಬೇಕು ಮತ್ತೆ ಬೆಳೆಗಳ ಒಂದು ಪುನರಾವರ್ತನೆ ಮಾಡಬಾರದು ಅಂತಕ್ಕಂಥ ಒಂದು ಸಲಹೆಯನ್ನ ಈಗ ತೋಟಗಾರಿಕೆ ಮತ್ತೆ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಹೇಳ್ತಾ ಇರುವಂತದ್ದು. Raghuraj, news eighteen, Kolar.